ನಮಸ್ಕಾರ ವೀಕ್ಷಕ ಬಂಧುಗಳಿಗೆ, Ohm sri Sai ಭಗವತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೇನಪ್ಪ ಅಂದರೆ, ಬೆಳ್ಳುಳ್ಳಿಯಿಂದ ವಶೀಕರಣ ತಂತ್ರ ಹೇಗೆ ಮಾಡ್ಕೋಬೇಕು. ನಾನು ಇಷ್ಟಪಟ್ಟಿರ್ತೀವಿ ಇವಾಗ, ಆಯಿತಾ, ಅವ್ರು ಬಿಟ್ಟೋಗಿರ್ತಾರೆ, ಅವ್ರ ಮೇಲೆ ವೈಮನಸ್ಸುಗಳಾಗಿರುತ್ತೆ, ಗಂಡ ಹೆಂಡತಿಗಳ ಮಧ್ಯೆ ಜಗಳ ಆಗಿರುತ್ತೆ, ಗಂಡ ಹೆಂಡತಿಗಳ ಮಧ್ಯೆ ವೈಮನಸ್ಸು ಆಗಿರುತ್ತೆ, ಆಯಿತಾ. ಅಂಥವರಿಗೆ ಹೇಗೆ ಇದು ವಶೀಕರಣ ಮಾಡ್ಕೋಬೇಕಪ್ಪ ಅನ್ನೋ ಒಂದು ತಂತ್ರವನ್ನು ತಿಳಿಸ್ತಾ ಇದ್ದೇನೆ ವೀಕ್ಷಕರೇ. ವೀಕ್ಷಕರೇ, ಮೊದಲಿಗೆ ಎರಡು ಬೆಳ್ಳುಳ್ಳಿಯ ತೊಟ್ಟುಗಳನ್ನು ತಗೊಳ್ಳಿ, ಆಯಿತಾ. ಒಂದು ಬೆಳ್ಳುಳ್ಳಿಯ ಮೇಲೆ ನಾನು ಡಿಸ್ಪ್ಲೇ ಮೇಲೆ ತೋರಿಸಿರುವ ಬೀಜಾಕ್ಷರಗಳು ಐಂ ರೀಂ ಐಂ ರೀಂ ಈ ಒಂದು ಎರಡು ಬೀಜಾಕ್ಷರಿ ಮಂತ್ರವನ್ನು ಬರೀರಿ. ನಂತರ ಇನ್ನೊಂದು ಬೀ ಬೆಳ್ಳುಳ್ಳಿಯ ತೊಟ್ಟಿನ ಮೇಲೆ ವೀಕ್ಷಕರೇ, ನೀವು ಯಾರನ್ನು ವಶ ಮಾಡಿಕೋಬೇಕೋ ಅವರ ಒಂದು ಹೆಸರನ್ನು ಬರೀರಿ ವೀಕ್ಷಕರೇ. ಬರೆದ ನಂತರ ವೀಕ್ಷಕರು ಅದನ್ನು ಏನು ಮಾಡ್ತೀರಪ್ಪ ಅಂದರೆ, ನಿಮ್ಮ ಒಂದು ಎಡಗೈಯನ್ನು ಒಂದಲ್ಲಿ ಇಟ್ಕೊಳ್ಳಿ, ಒಂದು ಬಲಗೈಯಲ್ಲಿ ಒಂದು ಇಟ್ಕೊಂಡ್ಬಿಟ್ಟು, ಆಯಿತಾ. ವಾ ಇವಾಗ ನಾವು ಪ್ರಾಣಾಯಾಮ ಮಾಡುವ ಸ್ಥಿತಿಯಲ್ಲಿ ಕುತ್ಕೊಂಡ್ಬಿಟ್ಟು, ಆಸನ ಸ್ಥಿತಿಯಲ್ಲಿ ಕುತ್ಕೊಂಡ್ಬಿಟ್ಟು, ಆಯಿತಾ ವೀಕ್ಷಕರೇ, ಆ ಐಂ ರೀಂ ಅನ್ನೋ ಒಂದು ಬೀಜಾಕ್ಷರಿ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸಿ ನಂತರ ವೀಕ್ಷಕರೇ ಆ ಬೆಳ್ಳುಳ್ಳಿ ಎರಡು ತೊಟ್ಟುಗಳನ್ನು ತೆಗೆದುಕೊಂಡ್ಬಿಟ್ಟು ನೀವು ಮಲಗೋ ದಿಂಬು ಕೆಳಗೆ ಇಟ್ಕೊಂಡ್ಬಿಟ್ಟು ಮಲಗಿ ವೀಕ್ಷಕರೇ. ನಂತರ ಮಾರನೇ ದಿನ ಎದ್ದು ಅದನ್ನು ನೀವು ಯಾವುದಾದ್ರು ತುಳಸಿ ಗಿಡ ಆಗಿರಲಿ, ಆಯಿತಾ, ನಿಮ್ಮ ಮುಂದೆ ಮನೆ ಮುಂದೆ ಯಾವುದೇ ಒಂದು ಹೂವಿನ ಗಿಡದ ಪಾಟ್ ಇರಲಿ, ಆಯಿತಾ ವೀಕ್ಷಕರೇ, ಅಲ್ಲಿ ಹೂತಾಕಿ ವೀಕ್ಷಕರೇ, ಸಾಕು. ಯಾರೇ ಆಗಿರಲಿ ಅಂಥವರೇ ಆಗಿರಲಿ, ಆಯಿತಾ, ಕೇವಲ ವಶೀಕರಣ ಆಗ್ತಾರಂತ ತಿಳಿಸ್ತಾ ವೀಕ್ಷಕರೇ ಇಂದಿನ ತಂತ್ರವನ್ನು ಮುಗಿಸ್ತಾ ಇದ್ದೇನೆ. ವೀಕ್ಷಕರೇ, ನನ್ನ ಕಡೆಯಿಂದ ಚಿಕ್ಕ ವಿನಂತಿ ಹಾಗೆ ಕೋರಿಕೆ ಅಂತ ತಿಳ್ಕೊಳ್ಳಿ ವೀಕ್ಷಕರೇ. ಏನಪ್ಪ ಅಂದರೆ, ನಮ್ಮ ಇನ್ನೂ ಕೂಡ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಲೈಕ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಹಾಗೆ ಇನ್ನೊಂದು ಸಲಹೆ ನನ್ನಿಂದ, ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ನಂಬರ್ಗೆ ಕರೆ ಮಾಡಿ ವೀಕ್ಷಕರೇ. ಯಾವುದೇ ಸಮಸ್ಯೆ ಇರಲಿ, ಎಂಥದೇ ಸಮಸ್ಯೆ ಇರಲಿ, ನಮ್ಮ ರಾಘವೇಂದ್ರ ಭಟ್ ಅವರು ಕೇವಲ ಹನ್ನೆರಡು ಗಂಟೆಯಲ್ಲಿ ನಿಮಗೆ ಶಾಶ್ವತ ಪರಿಹಾರ ಎಂಬುದನ್ನು ತಿಳಿಸ್ಕೊಡ್ತಾರೆ ಅಂತ ಹೇಳ್ತಾ ವೀಕ್ಷಕರೇ ಇಂದಿನ ತಂತ್ರವನ್ನು ಮುಗಿಸ್ತಾ ಇದ್ದೇನೆ.